ನಗ್ಬೇಡ್ರಿ, ಮಾತಾಡಿದ್ರೆ ಅದು ರೆಕಾರ್ಡ್ ಆಗಲ್ಲ.
Kalpana ಅವ್ರೆ, ನಿಮ್ಗಾಕಿ ಬಹಳ ದಿನ ಆಯ್ತು, ಬನ್ನಿ.
ರಚನಾ, ಅದಕ್ಕೆ ಕಾಯ್ತಾ ಇದ್ದೆಪ್ಪ, ಬನ್ನಿಪ್ಪ.
ನೀ ನಮ್ಮನ್ನಕ್ಕೆ ಅದಕ್ಕೆ ಕಾಯ್ತಾ ಇದ್ದೆ ನೀನು, ಬಾ ನೀನು. ಬಾ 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 ಬಾ. Kalpana ಅವ್ರೆ, ಏನಿದು ಬೆಡ್ಡೆಲ್ಲ ರೆಡಿ ಮಾಡ್ಬಿಟ್ಟಿದ್ದೀರಾ?
ನೀವ್ ಬರ್ತೀರಾ ಅಂತ ಗೊತ್ತಿತ್ತು ರಜಣ್ಣ, ಹಾಕ್ಸ್ಕೊಳಕ್ ಅರ್ಜೆಂಟ್ ಅಲ್ಲಪ್ಪ, ಅದಕ್ಕೆ ಕಾಯ್ತಾ ಇದ್ದೆ. ದಯವಿಟ್ಟು ಬನ್ನಿಪ್ಪ.
ಬನ್ನಿ ಬನ್ನಿ Kalpana ಅವ್ರೆ, ಅವಳ ಮನೆಕ್ಕೆ ಭೂಮಿನಲ್ಲಿ ಪಾರ್ವತಿಗೆಲ್ಲ ಹಾಕಿ ಹಾಕಿ ಬೇಜಾರಾಗ್ಬಿಟ್ಟಿತ್ತು, ಬನ್ನಿ. ನಿನ್ನೆಲ್ಲ ನಿನ್ನ ಹಾಕಿ ಆಗ ಗಂಧದ ಗುಡಿ ಸಮಯದಲ್ಲಿ ಹಾಕಿದ್ದು ನಿನಗೆ. ಬಾ ಬಾ ನಮ್ಮನಕ್ಕೆ ಬಾ, ಆಡ್ತೀನಿ ಬಾ.
ಬೇಗ ಹಾಕಿಪ್ಪ, ಚೂರು ತಡಿಯಕ್ಕಾಗ್ತಾ ಇಲ್ಲ.
ಬನ್ನಿ ಬನ್ನಿ ಬನ್ನಿ. ಬಿಚ್ಚಿ ಬಿಚ್ಚಿ ಬಿಚ್ಚಿ.
ನೀವೇ ಬಿಚ್ಚಿಪ್ಪ.
ನಾನೇ ಬಿಚ್ಚಬೇಕಾ? ಏನ್ Kalpana ಅವ್ರೆ, ಬ್ರಾನೇ ಹಾಕಿಲ್ಲ?
ನಿಮಗೆ ಈಸಿ ಆಗ್ಲಿ ಅಂತ ಹಾಕಿಲ್ಲಪ್ಪ.
ಓಹೋ, ಹಾಗೇನು? ಆಲ್ ರೈಟ್. ಕಾಚನಾದ್ರೂ ಹಾಕಿದಿರೋ ಇಲ್ವೋ?
ಹಾಕಿಲ್ಲಪ್ಪ.
ಕಾಚನೂ ಹಾಕಿಲ್ವೇ? ಬಹಳ ಸಂತೋಷ. Kalpana ಅವ್ರೆ, ಏನಿದು ನಿಮ್ ಶಾಡಿಗಳು ಹೀಗ್ ಬೆಳೆದ್ಬಿಟ್ಟಿದೆ?
ರಚನಾ, ಮೇಲ್ ಯಾರು ಅಜ್ಜಂದ್ರು ಇಲ್ಲಪ್ಪ ಬೋಡ್ಸಕ್ಕೆ.
ನಂದು ನೋಡಿ ಹೇಗೆ ಕ್ಲೀನ್ ಕೃಷ್ಣಪ್ಪ ಆಗ್ಬಿಟ್ಟಿದೆ. ನೋಡಿ, ಈಗ್ಲೂ ಜಾಕಿ ಕಾಚುಗಳೇ ಹಾಕ್ತೀನಿ ನಾನು. ಹೇಗೆ ವಯಸ್ಸಾದ್ರೂ ನನ್ನ ಯೌವನ ಮುಗ್ದಿಲ್ಲ ನನಗೆ. ಸರಿ, ಮಲ್ಕೊಳ್ಳಿ, ಹಾಕೋಣ ನಾವು.
ರಚನಾ ಗುದ್ದಿಪ್ಪ.
Kalpana ಅವ್ರೆ, ಲೀಕ್ ಆಗ್ಬಿಡ್ತು. ನೋಡಿ ನೋಡಿ ಹೇಗೆ ಬಿದ್ಬಿಟ್ಟಿದೆ.
ರಚನಾ, ತಡಿಯಕ್ಕಾಗ್ತಾ ಇಲ್ಲ, ಕಾಲಾದ್ರೂ ಬಿಡಿಪ್ಪ.
ಅಷ್ಟೊತ್ತಿಗೆ ambareesh ಬರ್ತಾನೆ.
ರಾಜಣ್ಣ ಸೈಡಿಗೆ ಬನ್ನಿ, ನಾನು ಹಾಕ್ತೀನಿ. ಸೈಡಿಗೆ ಬನ್ನಿ ಅಣ್ಣ, ಹೇಳ್ತೀನಿ. Kalpana ತೆಗಿನಿ, ಅಕ್ಕನ್ ಹಾಕ್ತೀನಿ.
ಅಯ್ಯೋ, ತಡಿಯಕ್ಕಾಗ್ತಾ ಇಲ್ಲ, ಒಳ್ಳೆ ರಾಡ್ ಇದ್ದಂಗೆ ಇದೆಯಲ್ಲಪ್ಪ.
ಆಯ್ Prabhakar ಅವರ, I Ambareesh, ಸ್ವಲ್ಪ ಸೈಡಿಗೆ ಬಾ, ನಾನು ಹಾಕ್ತೀನಿ. ಇಷ್ಟುದ್ದ ತೆಗಿತಾನೆ. ಆ ಆ ಆ ಆ ದೇವನೇ ಶಬಲಿಂಗ ವೀರೇಂದ್ರ ಗೋಪಾಲ್ ಹೆಂಡತಿ ಅವರ. ನಮ್ಮನ್ ಸೈಡಿಗೆ ಬಾರೋ, ನಾನು ಹಾಕ್ತೀನಿ. ಅವಳಮ್ಮನ್ ತುಂಬಾ ದಿನ ಆಯ್ತು ಏಟಾಕಿ. Kalpana ಸೈಡಿಗೆ ಬಾ,
ತಲೆ ಬಿಡ್ತಾ ಇದೀರಲ್ಲಪ್ಪ.
ಇದೇ ಕಣ್ಲ ಹೊಸ ಎಫೆಕ್ಟ್ ಹೆಂಗೈತೆ?
Super ಲೈ, ಸೂಪರ್ ಲೈ.